ಎಲ್ಲರಿಗೂ ನಮಸ್ಕಾರ. ನಾನು ಮಮತಾಸ್ ಮಮತಾಸ್ ಕಿಚನಿಂದ ಮಮತಾ ಮಾತಾಡ್ತಿರೋದು. ನೋಡಿ, ಇವತ್ತೊಂದು palav ಮಾಡೋದನ್ನು ನೋಡೋಣ. ಅದು ಏನು palav, ಅದ್ರ ಹೆಸರು ಆಮೇಲೆ ಹೇಳ್ತೀನಿ ನಾನು. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ. ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಅಕ್ರೋಟು, ಒಣ ಕೊಬ್ಬರಿ, ಗಸಗಸೆ, ಈರುಳ್ಳಿ, ಟೊಮೆಟೊ, beens, carrot, ಬಟಾಣಿ, ಉಪ್ಪು, ಎಣ್ಣೆ, ತುಪ್ಪ, ಆಮೇಲೆ ಎಲ್ಲ ಥರದ ಸೀಡ್ಸ್ಗಳನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲು ಇವನ್ನೆಲ್ಲ ತ ಹುರ್ಕೊಳ್ಳೋಣ. ಹಾಗೆ ಅಕ್ಕಿನೂ ತೋರಿಸಿದ್ದೀನಿ ನಾನು. ಗೋಡಂಬಿ, ಬಾದಾಮಿ, ಆಮೇಲೆ ಆಕ್ರೋಟನ್ನು ಹುರ್ಕೊಳ್ಳೋಣ. ಇದು ಈ palav ಹೆಸರು ಏನಂತ ನೀವೇ ಹೇಳಿಬಿಡಿ ನೋಡೋಣ. ಇದು ನೋಡಿದ್ರೇ ಗೊತ್ತಾಗುತ್ತೆ. ರಾಯಲ್ ಮೂವಿ ನೋಡ್ತಾ ಇದ್ದೆ, ಹಾಗೆ ರಾಯಲ್ ಆಗಿ ಒಂದು palav ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗೋಡಂಬಿ, ಬಾದಾಮಿ, ಆಮೇಲೆ ಎಲ್ಲ dryfruits ಎಲ್ಲ ಅದ್ರ ಜೊತೆ ಒಣ ಕೊಬ್ಬರಿನೂ ಹಾಕ್ಕೊಂಡು ಇದನ್ನು ಮಾಡ್ಕೊ ಇದನ್ನದು ಹುರ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ಅದನ್ನು. ಈಗ ಇದಕ್ಕೆ ಬೇಕಾಗಿರುವಂಥ ಸ್ಪೈಸಸ್ ಎಲ್ಲ ಏಲಕ್ಕಿ, ಲವಂಗ, ಚಕ್ಕಿ, palav ಎಲೆ ಎಲ್ಲನೂ ಹಾಕ್ಕೊಂಡು ಇದನ್ನು ಚೆನ್ನ ಎಣ್ಣೆ, ತುಪ್ಪ ಎರಡು ಹಾಕ್ಕೊಂಡಿರಬೇಕು. ಅದು ಚೆನ್ನಾಗಿ ಮಸಾಲೆ ಎಣ್ಣೆ ಎಲ್ ಮಸಾಲೆ ಎಣ್ಣೆಯಲ್ಲೆಲ್ಲ ಬಿಟ್ಕೋಬೇಕು ಅದು ಚೆನ್ನಾಗಿ. ಆನಂತರ ಈರುಳ್ಳಿ ಹಾಕಬೇಕು. ಈ ಮೆಣಸಿನ್ಕಾಯಿ ಅಂತೂ ಮಿಕ್ಸಿ ಮಾಡಿ ಹಾಕೋಣ. ಇದಕ್ಕೆ ಒಣ ಕೊಬ್ ಹಸಿ ಕೊಬ್ಬರಿ ಆಗಲಿ, ಆಮೇಲೆ ಬೇರೆ ಮಸಾಲೆ ಆಗಲಿ ಜಾಸ್ತಿ ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಸಿಂಪಲ್ ಅಂದ್ರೂ ಒಂಥರ ತಿನ್ನೋದ್ರಲ್ಲಿ ತುಂಬ ರಿಚ್ ಆಗಿತ್ತಿದು. ಹಾಗಾಗಿ ರಾಯಲ್ palav ಅಂತಲೇ ಹೆಸರಿಡೋಣ ಇದಕ್ಕೆ. ನಾನೇ ಒಂದು ಹೆಸರಿಡ್ತಾ ಇದ್ದೀನಿ ಇದಕ್ಕೆ. ನೋಡಿ, ಎಲ್ಲ ತರಕಾರಿಗಳನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಬಿಡೋಣ. ಇದರಲ್ಲಿ ಮಸಾಲೆ ಜಾಸ್ತಿ ಇಲ್ಲದೆ ಇರೋದ್ರಿಂದ ಪ್ರತಿಯೊಬ್ಬರು ತಿನ್ಬೋದು. ಈ ಅಸಿಡಿಟಿ ಇರೋರಾಗಲಿ, ಒಂಥರ ಕೆಮ್ಮು ಆ ಥರ ಇದು ಇದ್ದವರಾಗಲಿ ಎಲ್ಲರೂ ತಿನ್ಬೋದು. ಯಾಕಂದರೆ ಎಣ್ಣೆನೂ ಕಡಿಮೆ, ತುಪ್ಪನೂ ಕಡಿಮೆನೇ ಹಾಕಿ ಮಾಡ್ತಾಯಿದ್ದೀನಿ ನಾನು. ಈಗ ನೋಡಿ, ಇದು ಚೆನ್ನಾಗಿ ತರಕಾರಿ ಎಲ್ಲ ಎಣ್ಣೆಯಲ್ಲಿ ಬೆಂದಿದೆ. ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸನ್ನೆಲ್ಲ ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಆಮೇಲೆ ಒಂದು ಕ್ಯಾಪ್ಸಿಕಮ್ ಹೆಚ್ಚು ಹಾಕ್ಕೊಂಡಿದ್ದೀನಿ. ಅದು ಕ್ಯಾಪ್ಸಿಕಮ್ ಸ್ವಲ್ಪ ಲೇಟಾಗಿ ಹಾಕಬೇಕು, ಯಾಕಂದರೆ ಅದು ಚೆನ್ನ ಬೇಗ ಬೆಂದ್ಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಹಾಗೆ ಒಂದು ಟ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಮಾಡೋದಿಲ್ಲ, ಗೊತ್ತು ನಿಮಗೆ ನಾನು ಕಡಿಮೆ ಮಾಡ್ತೀನಂತ. ನೋಡಿ, ಇದೆಲ್ಲ ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಮಸಾಲೆ ಇದೆಲ್ಲ ತರಕಾರಿಗೆ ಮಸಾಲೆ ವಾಸನೆ ಎಲ್ಲ ಅಂಟ್ಕೊಳ್ಳುತ್ತೆ. ಈ ಕಡೆ ಒಂದು ಕಡೆ ನಾವು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಅದು ಮಾಡ್ಕೊಂಡಿದ್ದನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ಇವಾಗ ಸ್ವಲ್ಪ ಬಟಾಣಿ ಹಾಕ್ಕೊಳ್ಳೋಣ. ಬಟಾಣಿ ಹಸಿ ಬಟಾಣಿ ಇರೋದ್ರಿಂದ ನಾನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಎಣ್ಣೆಯಲ್ಲೇ ಹಾಕಿಬಿಟ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ, ಕಿಚಿ ಕಿಚಿ ಅನ್ನಂಗೆ ಆಗ್ಬಿಡುತ್ತೆ, ಬೇಡ ಅಂಥೇಳಿ ನಾನು ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ ಅದನ್ನ. ಇವಾಗ ಅಷ್ಟು ಹಾಕಿದ್ದಕ್ಕೇ ಎಷ್ಟೋ ಮೆತ್ತಗೆ ಮೆತ್ತಗಾಗಿತ್ತದು. ಹಾಗಾಗಿ ಲಾಸ್ಟಲ್ಲಿ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಎಲ್ಲ ತರಕಾರಿ, ಟೊಮೆಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದಮೇಲೆ ರುಬ್ಬಿರುವಂಥ ಮಸಾಲೆನ ಹಾಕ್ಕೊಳ್ಳೋಣ. ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಅಷ್ಟೇ ರುಬ್ಬಿರೋದು. ಇದಕ್ಕೆ ಪುದೀನ ಆಗಲಿ, ನಾನು ಕಸೂರಿ ಮೇಥಿ ಆಗಲಿ, ಕಸೂರಿ ಮೇಥಿ ಅಂತ ಯೂಸೇ ಮಾಡಲ್ಲ, ಪುದೀನಾನು ಮಿಕ್ಸಿ ಮಾಡಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೋಡಿ, ಡ್ರೈ ಫ್ರೂಟ್ಸ್ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ ಇವಾಗ ಇದಕ್ಕೆ. ಇನ್ನು ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲೆಲ್ಲ ಮಿಕ್ಸ್ ಆಗಬೇಕು. ಉಪ್ಪು ಇಟ್ಕೊಂಡಿದ್ದೆ, ಉಪ್ಪು ಹಾಕ್ತಾಯಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಹುಳಿ ಜಾಸ್ತಿ ಬೇಕಂದ್ರೆ ಟೊಮೊಟೊ ಇನ್ನೂ ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೋಬೋದು. ಪಲಾವ್ ಅಷ್ಟು ಹುಳಿ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಅದಕ್ಕೆ ನಾನು ಒಂದೇ ಒಂದು ಟೊಮೆಟೊ ಯೂಸ್ ಮಾಡಿದ್ದೀನಿ. ಇವಾಗ ಪುದೀನ, ಕೊತ್ತಂಬರಿ ಹೆಚ್ಚಾಕೊಳ್ಳೋಣ. ಮೊದಲೆಲ್ಲ ಇದೇ ಥರ ಮಾಡ್ತಾಯಿದ್ದಿದ್ದು ನಾನೆಲ್ಲ ಹೆಚ್ಚಾಕೊಂಡ್ಬಿಟ್ಟು ಕೊಬ್ಬರಿ ಇದ್ರೇನು ಬಿಟ್ರೇನು ಈ ಈ ಥರ ಮಾಡ್ತಿದ್ದೆ. ಇವಾಗೆಲ್ಲ ಕೊಬ್ಬರಿ ರುಬ್ಬಿ ಅದರ ಹಾಲು ತೆಗೆದು ಆ ಥರ ಎಲ್ಲ ಮಾಡ್ತಾಯಿದ್ದೀನಿ. ಇದರಲ್ಲಿ ಅರ್ಧ ಬಾಸುಮತಿ ರೈಸು, ಅರ್ಧ ರಾ ರೈಸು ಹಾಕ್ತಾಯಿದ್ದೀನಿ ನಾನು. ಸೋನಾ ಮಸೂರಿ ಅಕ್ಕಿ ಹಾಕ್ತಾಯಿದ್ದೀನಿ. ಎರಡು ಮಿಕ್ಸ್ ಮಾಡಿ ತೊಳೆದು ಇಟ್ಕೊಂಡಿದ್ದೆ. ಜಾಸ್ತಿ ಹೊತ್ತು ನೆನೆಸೋದೇನು ಬೇಡ, ಪಲಾವಿಗೆ ಅಕ್ಕಿನ ಜಾಸ್ತಿ ಹೊತ್ತು ನೆನೆಸೋದು ಬೇಡ. ಒಂದು ನಾವೆಲ್ಲ ಒಗ್ಗರಣೆ ಹಾಕಬೇಕಾದ್ರೆ ನೆನೆಸಿಟ್ರೆ ಸಾಕು. ಆಮೇಲೆ ನೀರನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೇ ಹಾಕಿಬಿಡೋಣ. ಅಂದರೆ ಚೆನ್ನಾಗಿ ಅನ್ನ ಅರಳಿ ಬರುತ್ತೆ ಇದಕ್ಕೆ. ಇಲ್ಲಾಂದರೆ ಒಂಥರ ನೀರ್ಗಚ್ಚು ನೀರ್ಗಚ್ಚಾಗುತ್ತೆ. ಈ ಥರ ಎಲ್ಲ ಕುದಿಬೇಕಾದ್ರೆ ಬಿಸಿ ಬಿಸಿ ನೀರು ಹಾಕ್ಕೊಂಡು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಅರ್ಶಿಣ ಪುಡಿ, ನಮ್ಮದೇ ಮನೇಲಿ ಮಾಡಿರುವಂಥ ಒಂಚೂರು ಗರಂ ಗರಂ ಮಸಾಲ, ಸ್ವಲ್ಪ ಖಾರ ಪುಡಿ ಅಷ್ಟೇ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಲ್ಲಿ ಎಲ್ಲನೂ. ನೋಡಿ, ಇದೆಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗಲಿ, ಅದರಲ್ಲಿ ತುಂಬ ಟೇಸ್ಟಿಯಾಗಿ ಬರ್ತದೆ ಆ ಥರ ಮಿಕ್ಸ್ ಆಯ್ತಂದರೆ. ಇವಾಗ ಸ್ವಲ್ಪ ಏನೋ ಸ್ವಲ್ಪ ಸ್ಪೈಸಿ ಇರಲಿ ಅಂದ್ಬಿಟ್ಟು, ಸ್ಪೈಸಿ ಅಲ್ಲ, ಡ್ರೈ ಫ್ರೂಟ್ಸ್ದು ಇದ್ರಲ್ಲಿ ಬಾಯಲ್ಲಿ ಇರಲಿ ಅಂತ, ಹೆಲ್ತ್ಫುಲ್ಲು ಆಯಿತು, ಇದನ್ನು ಆಯಿತು ಅಂದ್ಬಿಟ್ಟು ಸ್ವಲ್ಪ ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಸೂರ್ಯಕಾಂತಿ ಬೀಜ. ಅಯ್ಯೋ, ಸಣ್ಣವರಿದ್ದ ಸೂರ್ಯಕಾಂತಿ ಬೀಜ ತಿಂದರೆ ತಲೆನೋವು ಬರುತ್ತೆ, ಬೇಡ ಬೇಡ ಅನ್ನೋರು. ಇದು ಡೆಕೋರೇಷನ್ಗೆ ಸ್ವಲ್ಪ ಗೋಡಂಬಿನೂ ಹುರ್ಕೊಂಡು ತಕ್ಕೊತಾ ಇದ್ದೀನಿ. ಇವಾಗೆಲ್ಲ ಅದೆಲ್ಲ ಸೀಡ್ಸ್ಗಳನ್ನು ತಿನ್ನಬೇಕು ತಿನ್ನಬೇಕು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ತಿನ್ನೋ ಸಲುವಾಗಿ ಇದರಲ್ಲೆಲ್ಲ ಹಾಕ್ಕೊಂಡು ಮಾಡಿಬಿಟ್ರೆ ಡಯಟಿನೂ ಆಯಿತು, ಎಲ್ಲ ಆಯಿತು. ಈಗ ಇದರಲ್ಲೆಲ್ಲನೂ ನಾನು ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ ಅವನ್ನ. ನೋಡಿ, ಅನ್ನ ಎಷ್ಟು ಚೆನ್ನಾಗಿ ಅರಳಿ ಬಂದಿದೆ ನೋಡಿ. ಪಲಾವ್ ರೆಡಿಯಾಗಿದೆ ಇವಾಗ. ಈಗ ಇದ್ರ ಮೇಲೆ ಅದನ್ನು ಸ್ವಲ್ಪ ಹಾಕ್ಕೊಂಬಿಡೋಣ ಸೀಡ್ಸ್ಗಳನ್ನೆಲ್ಲನೂ. ತುಂಬ ಟೇಸ್ಟಿಯಾಗಿತ್ತು ಪಲಾವ್ ಮಾತ್ರ, ಅಲ್ಟಿಮೇಟ್ ಆಗಿತ್ತು, ತುಂಬ ರುಚಿಯಾಗಿತ್ತು. ಮಾಡಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಬೇಕಾಗಿರುವಂಥ Ingredients ಎಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಅಲಂಕಾರಕ್ಕಾಗಿ ಇಟ್ಟಿದ್ನಲ್ಲ ಅವನ್ನೆಲ್ಲ ಉಳಿಸಿದ್ದನ್ನು ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು ಪಲಾವ್ ಮಾತ್ರ. ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ಸತಿ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.